Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಈ ಶನಿವಾರ ಇರುವಂತಹ ಕರ್ನಾಟಕ ಬಂದ್, ಈಗಾಗಲೇ ಕೆಲವೊಂದಷ್ಟು ಸಂಘ ಸಂಸ್ಥೆಗಳು ಇದಕ್ಕೆ ಬೆಂಬಲವನ್ನು ಸೂಚಿಸಿವೆ, ಕೆಲವೊಂದಷ್ಟು ಸಂಘ ಸಂಸ್ಥೆಗಳು ಬೆಂಬಲವನ್ನು ಕೊಟ್ಟಿಲ್ಲ. ಸೊ ಮಾರ್ಚ್ 22ನೇ ತಾರೀಕು ಕರ್ನಾಟಕ ಬಂದ್ಗೆ ಏನು ಕರೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಇವತ್ತು ವಾಟಾಳ್ ನಾಗರಾಜ್ ಒಂದು ರ್ಯಾಲಿಯನ್ನ ಹಮ್ಮಿಕೊಂಡಿದ್ದಾರೆ. ಕರ್ನಾಟಕ ಬಂದ್ ಬೆಂಬಲಿಸಿ ಅಂತ ಹೇಳಿ ಮನವಿ ಮಾಡ್ತಾ ಈ ಒಂದು ಬೃಹತ್ ರ್ಯಾಲಿಯನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ಇವತ್ತು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೂಡ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ರ್ಯಾಲಿ ನಡೆಯುತ್ತೆ. ಬೆಳಿಗ್ಗೆ 11 ಗಂಟೆಗೆ ವಾಟಾಳ್ ರ್ಯಾಲಿ ಆರಂಭವಾಗುತ್ತೆ. ಒಂದು ತೆರೆದ ವಾಹನದ ಮೂಲಕ ವಾಟಾಳ್ ನಾಗರಾಜ್ ಬೆಂಗಳೂರಿನ ಪ್ರಮುಖ ರಸ್ತೆಗಳಲ್ಲಿ ರ್ಯಾಲಿ ಮಾಡ್ತಾರೆ. ಮೆರವಣಿಗೆ ಮಾಡಿ ಎಲ್ರಿಗೂ ಕೂಡ ಮನವಿಯನ್ನ ಮಾಡಲಿಕ್ಕಿದ್ದಾರೆ ನಾಗರಾಜ್. ಈ ಒಂದು ಸಂದರ್ಭದಲ್ಲಿ ಹೋಟೆಲ್, ಲಾಡ್ಜ್, ರೆಸ್ಟೋರೆಂಟ್, ಥಿಯೇಟರ್ಗಳು ಹಾಗೆ ಅಂಗಡಿ ಮಾಲೀಕರು ಇವರಿಗೆಲ್ಲರನ್ನೂ ಕೂಡ ಭೇಟಿಯಾಗಿ ನೀವೆಲ್ಲರೂ ಕೂಡ ಬಂದ್ಗೆ ಬೆಂಬಲ ಸೂಚಿಸಿ ಅನ್ನುವಂಥದ್ರ ಬಗ್ಗೆ ಮನವಿ ಸಲ್ಲಿಸಲಿಕ್ಕಿದ್ದಾರೆ.
ಎಸ್, ಮೈಸೂರು ಬ್ಯಾಂಕ್ ಸರ್ಕಲ್ನಿಂದ ಆರಂಭ ಆಗುತ್ತೆ. KG road, Majestic, BMTC, KSRTC bus stand ಹೀಗೆ ಸಾಗುತ್ತೆ ಈ ರ್ಯಾಲಿ. ಸಂಜೆವರೆಗೂ ಕೂಡ ರ್ಯಾಲಿ ಸಾಗಲಿದ್ದು, ಮಾರ್ಚ್ 22ಕ್ಕೇನು ಬಂದಿದೆ, ಅದರ ಭಾಗವಾಗಿ ಈ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ ವಾಟಾಳ್ ನಾಗರಾಜ್.
ಸೊ ಹಾಗಾದ್ರೆ ಯಾರು ಬೆಂಬಲ ಕೊಟ್ಟಿದ್ದಾರೆ, ಯಾರು ಬೆಂಬಲ ಕೊಟ್ಟಿಲ್ಲ, ಇವರ ಬೇಡಿಕೆಗಳೇನು ಅನ್ನುವಂಥದ್ದನ್ನ ಕೂಡ ನಾವೀಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಇನ್ಫ್ಯಾಕ್ಟ್ ಮೇಜರ್ ಆಗಿರುವಂತಹ ಒಂದು ಕಾರಣ ಅಂತ ಹೇಳಿದ್ರೆ ಅಲ್ಲಿ ಬೆಳಗಾವಿಯಲ್ಲಿ ಮರಾಠಿಗರು ಕನ್ನಡಿಗರ ಮೇಲೆ ಮಾಡಿದಂಥ ಒಂದು ದೌರ್ಜನ್ಯ, ಹಲ್ಲೆ, ಇದನ್ನೆಲ್ಲವನ್ನು ಖಂಡಿಸಿ ಕನ್ನಡಿಗರಿಗೆ ರಕ್ಷಣೆ ಸಿಗಬೇಕು ಅನ್ನುವಂಥದ್ದು ಪ್ರಮುಖವಾದಂಥ ಒಂದು ಬೇಡಿಕೆ. ಸೊ ಅದ್ರ ಜೊತೆಗೆ ನೋಡಿ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದನ್ನ ಕೂಡ ತಮ್ಮ ಬೇಡಿಕೆಯಲ್ಲಿ ಒಂದನ್ನ ಸೇರಿಸಿದ್ದಾರೆ. ಈಗ ಜೊತೆಗೆ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಕೂಡ ಆಗಬೇಕು, ಇಂಥ ಕೆಲವೊಂದಷ್ಟು ಬೇಡಿಕೆಗಳು. ಇದರ ಜೊತೆಗೆ ಇನ್ನೂ ಒಂದಷ್ಟು ಬೇಡಿಕೆಗಳನ್ನ ಮುಂದಿಟ್ಟಿದ್ದಾರೆ. ನೋಡಿ, ರಾಜ್ಯದ ಗಡಿನಾಡುಗಳು ಬೆಳವಣಿಗೆ ಆಗಬೇಕು. ಸೊ ಇದು ಈ ಬಂದ್ನ ಉದ್ದೇಶ ಅನ್ನುವಂಥದ್ದನ್ನ ವಾಟಾಳ್ ನಾಗರಾಜ್ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಬೆಳಗಾವಿ ಜಿಲ್ಲೆಯನ್ನ ಉಳಿಸಬೇಕು, ಯಾಕಂತ ಹೇಳಿದ್ರೆ ಇಲ್ಲಿ ಮರಾಠಿಗರ ಪ್ರಾಬಲ್ಯ ಜಾಸ್ತಿ ಆಗ್ತಾ ಇದೆ, ಕನ್ನಡಿಗರಿಗೆ ಇಲ್ಲಿ ಉಳಿಗಾಲ ಇಲ್ದಂತಾಗ್ತಾ ಇದೆ. ಸೊ ಹಾಗಾಗಿ ಕನ್ನಡಿಗರ ರಕ್ಷಣೆ ಆಗಬೇಕು, MES ಅನ್ನ ನಿಷೇಧ ಮಾಡಬೇಕು ರಾಜ್ಯದಲ್ಲಿ ಅನ್ನುವಂಥದ್ದು ಒಂದು ಪ್ರಮುಖ ಬೇಡಿಕೆ. ಕನ್ನಡ ಪರ ಸಂಘಟನೆಗಳು ಈ ಹಿಂದಿನಿಂದಲೂ ಕೂಡ ಆಗ್ರಹಿಸ್ತಾ ಇವೆ. ಜೊತೆಗೆ Shiv Sena, MES ಪುಂಡರನ್ನ ಗಡಿಪಾರು ಮಾಡಬೇಕು, ಯಾರೆಲ್ಲ ಇಂಥ ಒಂದು ಸಮಾಜಘಾತಕ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೋ ಅಂಥವ್ರನ್ನೆಲ್ಲರನ್ನು ಕೂಡ ಗಡಿಪಾರು ಮಾಡಬೇಕು ಅಂತ ಹೇಳಿದ್ದಾರೆ. ಬನ್ನಿ, ನಮ್ಮ ಜೊತೆಗೆ ಈಗ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಜಾಯ್ನ್ ಆಗಿದ್ದಾರೆ, ಮಾತಾಡ್ತಾ ಹೋಗೋಣ. ಶಾಂತಮೂರ್ತಿ, ಈಗ 22ನೇ ತಾರೀಕು ಕರೆ ಕೊಟ್ಟಿರುವಂತಹ ಒಂದು ಬಂದ್, ಈಗಾಗಲೇ ಕೆಲವೊಂದಿಷ್ಟು ಜನ ಈಗ ಕರವೇ ಅಂತೂ ಎರಡೂ ಬಣದವರು ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಇನ್ನು ಕೆಲವರು ಇದಕ್ಕೆ ಓಲಾ ಉಬರ್ ಆಗಲಿ ಆಟೋ ಸಂಘಟನೆಗಳು ಬೆಂಬಲವನ್ನು ಕೊಡ್ತಾ ಇವೆ. ಇತ್ತ ಶಾಲೆಗಳು ಒಂದು ಪರೋಕ್ಷ ಇಲ್ಲ ಅಂತ ಹೇಳಿದ್ರು ಕೂಡ ನಾವು ನೈತಿಕ ಬೆಂಬಲ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ನಿಜಕ್ಕೂ ಈ ಬಂದ್ ಸಕ್ಸಸ್ ಆಗತ್ತಾ, ಅಥವಾ ಈ ಬಂದನ್ನ ಸಕ್ಸಸ್ ಮಾಡೋದಕ್ಕೆ ವಾಟಾಳ್ ನಾಗರಾಜ್ ಏನ್ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ? ಸೊ ಹಾಗೆ ಅವ್ರ ಹತ್ರ ಇರುವಂತಹ ಒಂದು ಬೇಡಿಕೆಗಳೇನು ಶಾಂತಮೂರ್ತಿ?
ಎಸ್ ರೆಹಮಾನ್, ಈಗಾಗಲೇ ಏನು ಕನ್ನಡಿಗರ ಮೇಲೆ ಆಗ್ತಿರುವಂತಹ ದೌರ್ಜನ್ಯಗಳನ್ನ ವಿರೋಧಿಸಿ ನಾಳಿದ್ದು ಅಂದ್ರೆ 22ನೇ ತಾರೀಕು ಕರ್ನಾಟಕ ಬಂದ್ಗೆ ಕರೆ ನೀಡಿರುವಂತದ್ದು. ಈ ಒಂದು ಬಂದ್ಗೆ ಈಗಾಗಲೇ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತ ಆಗ್ತಾ ಇದೆ. ಯಾಕಂದ್ರೆ ಒಂದಷ್ಟು ಸಂಘಟನೆಗಳು ಬಂದ್ಗೆ ಬೆಂಬಲವನ್ನ ಸೂಚಿಸಿದ್ರೆ ಮತ್ತೊಂದಷ್ಟು ಸಂಘಟನೆಗಳು ಹಾಗೆ ಆ ಕೆಲ ಸಂಘಟನೆಗಳೇನಿದೆ ಅವು ತಟಸ್ಥ ರೀತಿಯನ್ನ ಅನುಸರಿಸ್ತಾ ಇರುವಂತದ್ದು. ಮತ್ತೊಂದಷ್ಟು ಅಂದ್ರೆ ಪ್ರಮುಖವಾಗಿ ಗಮನಿಸಬೇಕಾದ ಅಂಶ ಅಂದ್ರೆ ಬರೀ ಕನ್ನಡಿಗರ ಮೇಲೆ ಆಗ್ತಿರುವಂತಹ ದಬ್ಬಾಳಿಕೆ ಮಾತ್ರವಲ್ಲ, ಸುಮಾರು 20 ಕಾರಣಗಳನ್ನ ಮುಂದಿಟ್ಕೊಂಡು ಕನ್ನಡ ಪರ ಸಂಘಟನೆಗಳು ಈ ಒಂದು ಬಂದ್ಗೆ ಕರೆಯನ್ನು ಕೊಟ್ಟಿರುವಂತದ್ದು. ಈ ನೆಲೆಯಲ್ಲಿ ಇವತ್ತು ವಾಟಾಳ್ ನಾಗರಾಜ್ ಬೆಳಗ್ಗೆ 11 ಗಂಟೆಯಿಂದ ಬೆಂಗಳೂರಿನ ಪ್ರಮುಖ ರಸ್ತೆಗಳಲ್ಲಿ ಒಂದು ಮೆರವಣಿಗೆಯನ್ನು ಮಾಡೋ ಮೂಲಕ, ಆ ರ್ಯಾಲಿಯನ್ನ ಮಾಡೋ ಮೂಲಕ ಅಲ್ಲಿ ಆ ಒಂದು ಬಂದ್ಗೆ ಬೆಂಬಲವನ್ನು ಕೊಡಿ ಅಂತ ಮನವಿಯನ್ನ ಮಾಡಲಿದ್ದಾರೆ. ಅದ್ರ ಜೊತೆಗೆ ಈಗಾಗಲೇ ಸಾಕಷ್ಟು ಸಂಘ ಸಂಸ್ಥೆಗಳೇನಿದೆ, ಸಂಘಟನೆಗಳಿದೆ, ಅವ್ರ ಜೊತೆ ಮಾತುಕತೆಯನ್ನು ನಡೆಸುವ ಕೆಲಸವನ್ನು ಕೂಡ ಮಾಡಿರುವಂತದ್ದು. ಒಟ್ಟಿನಲ್ಲಿ 22ನೇ ತಾರೀಕಿನ ಬಂದ್ ಏನಿದೆ ಅದಕ್ಕೆ ಎಲ್ಲರೂ ಬೆಂಬಲವನ್ನು ಕೊಡಬೇಕು ಅಂತ ವಾಟಾಳ್ ನಾಗರಾಜ್ ಹಾಗೆ ಕನ್ನಡ ಪರ ಒಕ್ಕೂಟಗಳು ಒಂದು ಆಗ್ರಹವನ್ನ ಮಾಡ್ತಾ ಇದೆ. ಆದ್ರೆ ಈಗಾಗಲೇ ಗಮನಿಸಿದಂತೆ ಓಲಾ ಊಬರ್ ಏನಿದೆ ಇದು ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸಿರುವಂತದ್ದು. ಅದ್ರ ಜೊತೆಗೆ APMCಯ ಸಂಘಟನೆ ಏನಿದೆ ಅದು ಕೂಡ ಬೆಂಬಲವನ್ನು ಸೂಚಿಸಿದೆ. ಆದ್ರೆ ಒಂದಷ್ಟು ಬಣಗಳು ಬಂದ್ನಿಂದ ದೂರ ಉಳಿದಿರುವಂತದ್ದು. ಈಗ ಶಿವರಾಮೇಗೌಡ ಬಣ ಏನಿದೆ ಅದು ಬೆಂಬಲವನ್ನು ಸೂಚಿಸಿದ್ರೆ, ಪ್ರವೀಣ್ ಶೆಟ್ಟಿ ಹಾಗೆ ಬೇರೆ ಬೇರೆ ಒಂದಷ್ಟು ಕರವೇ ಬಣಗಳೇನಿದೆ ಅದು ಕೂಡ ಹಿಂದೆ ಉಳಿದಿರುವಂತದ್ದು. ಇನ್ನು ನೈತಿಕ ಬೆಂಬಲವನ್ನು ಕೂಡ ಒಂದಷ್ಟು ಜನ ಕೊಡೋದಕ್ಕೆ ಮುಂದಾಗಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಆ hotel ಮಾಲೀಕರ ಸಂಘ ಏನಿದೆ ಅದು ನೈತಿಕ ಬೆಂಬಲವನ್ನು ಮಾತ್ರ ಕೊಡ್ತೀವಿ, ಅಂದ್ರೆ ಹೋಟೆಲ್ಗಳನ್ನ ತೆರಿತೀವಿ, ನೈತಿಕ ಬೆಂಬಲವನ್ನು ಸೂಚಿಸ್ತೀವಿ ಅಂತ ಹೇಳಿರುವಂತದ್ದು.
Okay,
ಸದ್ಯ ಇದೆಲ್ಲ ಒಂದು ಜಂಜಾಟಗಳ ಮಧ್ಯೆ ನಾಳಿದ್ದ ದಿನ ಬಂದೇನಿದೆ ಇದಕ್ಕೆ ಸಂಪೂರ್ಣವಾಗಿ ಬೆಂಬಲ ಸಿಗುತ್ತಾ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಬಾರಿ ಬಂದನ್ನ ಮಾಡಿದಂತ ಸಂದರ್ಭದಲ್ಲೂ ಕೂಡ ಮೆರವಣಿಗೆ ಮಾಡೋ ಸಂದರ್ಭದಲ್ಲಿ ಹತ್ತಿಕ್ಕುವ ಕೆಲಸ ಆಗ್ತಾ ಇತ್ತು.
yes, okay
ನಾಳಿದ್ದ ದಿನ ಬಂದ್ಗೆ ಯಾವ ರೀತಿ ಪ್ರತಿಕ್ರಿಯೆ ಸಿಗುತ್ತೆ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿರುವಂತದ್ದು ರೆಹಮಾನ್.
okay, thank you Shanthamurthy.